ನಾನು ನಿಮ್ಮ ಪ್ರೀತಿಯ Imtiaz karate coach D V G. ರೋಡ್ನಲ್ಲಿ ಭಾಳಷ್ಟು ಕಸ ಬಿದ್ದಿರ್ತೈತೆ. ಇಲ್ಲಿ ನೋಡ್ರಿ, ಕಸ ತೋರಿಸ್ತೀನಿ ನಾನು. ಇಲ್ಲಿ ನೋಡ್ರಿ, ಈ ಕಸ ಪಾಪ ಬೆಳಿಗ್ಗೆ ಹೊತ್ತು ಬಂದು ಆರು ಗಂಟೆಗೆ ಮುನ್ಸಿಪಾಲ್ಟಿ ಅವರು ಕಸ ಗುಡಿಸಿ ಕ್ಲೀನಾಗಿ ನೀಟಾಗಿ ಮಾಡಿ ಹೋಗಿರ್ತಾರೆ. ಮತ್ತೆ ಕಸ ಗಾಳಿಗೆ ಅಲ್ಲಿಂದ ಇಲ್ಲಿಂದ ಬರ್ತೈತೆ. ಎಲ್ಲ ಕಸ ಮುನ್ಸಿಪಾಲ್ಟಿ ಅವರೇ ಕ್ಲೀನ್ ಮಾಡ್ಬೇಕಂದ್ರೆ ಹೆಂಗೆ? ನಾವು ಕೂಡ ಕ್ಲೀನ್ ಮಾಡ್ತಿರ್ಬೇಕು. ಯಾಕಂದ್ರೆ ಇದು ಎಲ್ಲರೂ ಕರ್ತವ್ಯ, ಸ್ವಚ್ಛತೆಯನ್ನು ಕಾಪಾಡೋದು. ಈಗ ನಾನು ಕೂಡ ಈಗ ಮುನ್ಸಿಪಾಲ್ಟಿ ಅವ್ರ ಥರಾನೇ ನೋಡ್ರಿ, ಇಲ್ಲಿ ಕಸ ಹೊಡ್ಯಾಕತ್ತೀನಿ. ಈಗ
ನೋಡ್ರಿ,
ಎಲ್ಲ ಕ್ಲೀನ್ ಮಾಡಿ ನೋಡ್ರಿ, ಅದು ಗಾಳಿಗೆ ಅಲ್ಲಿ ಇಲ್ಲಿ ಹೋಗ್ತಿದೆ. ಎಲ್ಲ ಕ್ಲೀನ್ ಮಾಡಾಕತ್ತೀನಿ.
ಕ್ಲೀನ್ ಮಾಡಿ ಒಂದ್ ಕಡೆ ಗುಡ್ಡೆ ಮಾಡಿ ಎಲ್ಲ ನೋಡ್ರಿ, ಇಲ್ಲಿ ಸ್ವಲ್ಪ ಬೆಂಕಿ ಹಚ್ಚಿದ್ದೀನಿ.
ಸ್ವಲ್ಪ ಎಲೆ ಎಲ್ಲ ಗಾಳಿಗೆ ಅಲ್ಲಿ ಇಲ್ಲಿ ಹಾರಾಡ್ತಾವಂತ ನೋಡ್ರಿ. ಇಲ್ಲಿ ಸ್ವಚ್ಛತೆ ಕಾಪಾಡೋಣ ಅಂತ, ಸ್ವಚ್ಛತೆ ಕಾಪಾಡಬೇಕು, ಎಲ್ಲರೂ ನೀಟಾಗಿ ಇಟ್ಕೊಳೋಣ. ಓಕೆ, ಸ್ವಚ್ಛ ಭಾರತ, ಜೈ ಭಾರತ, ಜೈ ಕರ್ನಾಟಕ, ಜೈ ದಾವಣಗೆರೆ. Thank you.